Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Hi friends, ಇಲ್ಲಿ ನೋಡಿ, ಇವತ್ತು ನಾನು ಮೀನು ತೊಗೊಂಬಂದಿದ್ದೀನಿ. ಯಾವ ಮೀನು ಅಂತಂದರೆ ವೈಟ್ ಪಾಪ್ಲೆಟ್, ಅಂದರೆ ಸೀ ಫಿಶ್ ಇದು. ನನಗೆಲ್ಲ ಶಿವಮೊಗ್ಗ ಮಾರ್ಕೆಟ್, ಫಿಶ್ ಮಾರ್ಕೆಟಲ್ಲಿ ಸಿಕ್ತು. ಕ್ಯಾಶುವಲಾಗಿ ಹೋಗಿದ್ದೆ, ಅಂದರೆ ಅಲ್ಲಿ ತರಕಾರಿ ಎಲ್ಲ ತೊಗೊಂಬರ್ಬೇಕಂತ ಹೋಗಿದ್ದೆ. ನೋಡೋಣ ಫಿಶ್ ಯಾವುದಿದೆ ಅಂದರೆ ಹೊಳೆ ಫಿಶ್ ಯಾವ್ದಾದ್ರು ಸಿಗುತ್ತೆ ಅಂತ ಅಂದ್ಕೊಂಡು ಹೋಗಿದ್ದೆ. ಬಟ್ ಅಲ್ಲಿ ನನಗೆ ಸೀ ಫಿಶ್ ಸಿಕ್ತು, ಚೆನ್ನಾಗಿತ್ತು, ಫ್ರೆಶ್ ಇತ್ತು ಅಂತ ತೊಗೊಂಬಂದೆ. ಈಗೆಲ್ಲ ಒಂಚೂರು ಸೀ ಫಿಶಿನ ಸೀಸನ್ ಕಮ್ಮಿ, ಅಂದರೆ ಈಗ ಮಳೆ ಜಾಸ್ತಿ ಇರೋದ್ರಿಂದ ಯಾರೂ ಕೂಡ ಬೋಟಿಂಗೆಲ್ಲ ಹೋಗೋದಿಲ್ಲ, ಫಿಶಿಂಗೆಲ್ಲ ಯಾರೂ ಹೋಗೋದಿಲ್ಲ. ಆದರೆ ತುಂಬ ಸೇಫ್ ಪ್ಲೇಸ್ ಅಂತ ಅನಿಸೋ ಕಡೆ ಒಂದಷ್ಟು ಮೀನನ್ನ ಹಿಡಿತಾರೆ ಈಗ. ಸೊ ಆ ಥರ ಬಂದಿತ್ತು. ತುಂಬಾ ಕಾಸ್ಟ್ಲಿ ಇತ್ತು. ಅಂದರೆ ಮೀನು ತೀರಾ ದೊಡ್ಡ ಏನಿರಲಿಲ್ಲ, ಚಿಕ್ಕ ಚಿಕ್ಕದಾಗಿತ್ತು. ನಾನೊಂದು ಹಾಫ್ ಕೆಜಿ ತಗೊಂಡೆ ಅಷ್ಟೇ, ಯಾಕೆಂತಂದರೆ ಮತ್ತು ಜಾಸ್ತಿ ಮನೇಲಿರೋದೇ 3 ಜನ ಅಲ್ಲ, ಹಾಗಾಗಿ ತಿನ್ನೋದು ಕಮ್ಮಿ ಅಂಥೇಳಿ. ಸೊ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಥರ ಮೀನೆಲ್ಲ ಆದರೆ ನಾನೇ ಕ್ಲೀನ್ ಮಾಡ್ತೀನಿ, ಚಿಕ್ಕ ಚಿಕ್ಕ ಮೀನೆಲ್ಲ ಆಯಿತು ಅಂದರೆ. ದೊಡ್ಡ ದೊಡ್ಡ ಮೀನಾದರೆ ನನಗೆ ಅಷ್ಟೆಲ್ಲ ಮಾಡೋದಕ್ಕೆ ಬರೋಲ್ಲ, ಅದು ಕಟ್ಸ್ ಎಲ್ಲ ಕ್ಲೀನಾಗಿ ಮಾಡೋಕ್ಕೆ ಬರೋಲ್ಲ ಅಂತೇಳಿ ನಾನು ಅಲ್ಲೇ ಕಟ್ ಮಾಡ್ಕೊಂಬರ್ತೀನಿ ಹೊಳೆ ಮೀನೆಲ್ಲ ಆಯಿತು ಅಂದರೆ. ಸೊ ನಾನಿವತ್ತು ಈ ಮೀನಿಂದು ತವಾ ಫ್ರೈ ಮತ್ತು ಹಾಗೆ ಜಸ್ಟ್ ಒಂದು ಕರಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ನಾಳೆ ಮತ್ತು ವಾರ ಇರೋದ್ರಿಂದ ಸೊ ಈಗ ಒಂದು ಹೊತ್ತಿಗಷ್ಟೇ ಮಾಡ್ತಾಯಿರೋದು. ಸೊ ಹಾಗಾಗಿ ನಾನು 4 ಮೀನು ತೊಗೊಂಡು 2ನ ಫ್ರೈ ಮಾಡ್ತಾಯಿದ್ದೀನಿ, 2ನ್ನ ಕರಿ ಮಾಡೋದಕ್ಕೆ ಇಟ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ವೈಟ್ ಪಾಪ್ಲೆಟ್ ಫಿಶ್.
Oh, really?
So ನಾನೀಗ ಫಸ್ಟಿಗೆ ಕರಿ ಮಾಡೋಕ್ಕೆ ಅಂತಲೇ ತೆಗೆದಿಟ್ಕೊಂಡಿದ್ದೀನಿ. ಒಂದು ಚಿಕ್ಕ ಚಿಕ್ಕದು 2 ಈರುಳ್ಳಿ, ಹಾಗೆ ಒಂದು ಟೊಮೊಟೊ ಹೆಚ್ಚಿಟ್ಕೊಂಡಿದ್ದೀನಿ, ಹುಳಿ ಟೊಮೊಟೊನ. ಸೊ ಬಾಣಲೆಗೆ ಚೂರು ಕೊಬ್ಬರಿ ಎಣ್ಣೆ ಹಾಕಿ ಕಾಯಕ್ಕೆ ಇಟ್ಕೊಂಡಿದ್ದೆ. ಅದಕ್ಕೇ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ಚೆನ್ನಾಗಿ ಫ್ರೈ ಆಗ್ತಿದೆ ಅಂತಂದಾಗ ಅದ್ರ ಜೊತೆಗೆ ನಾವು ಟೊಮೊಟೊನ ಆ್ಯಡ್ ಮಾಡಬೇಕು. ನಾನೀಗ ಅದ್ರ ಜೊತೆಗೆ ಸ್ವಲ್ಪ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಚೂರು ಟೊಮೊಟೊ, ಧನಿಯಾ ಕಾಳು, ಜೀರಿಗೆ, ಖಾರದ ಪುಡಿ, ಚೂರು ಕಾಳು ಮೆಣಸು, ಹಾಗೆ ಅರಿಶಿನ ಪುಡಿ ಹಾಕಿ ಇದಿಷ್ಟು ರುಬ್ಕೊಂಡು ಇದೇ ಮಸಾಲೆಗೆ ಈಗ ನಾನು ಇದೊಂದು ಚೂರು ಟೊಮೊಟೊ ಮತ್ತು ಈರುಳ್ಳಿ ಬಾಡಿಸ್ಕೊತಾ ಇದ್ದೀನಿ. ಸೊ ಇದಕ್ಕೇ ಮಸಾಲೆನ ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ತುಂಬ ಚೆನ್ನಾಗಿ ಕುದಿಬೇಕಿದು, ಅಂದರೆ ಆ ಮಸಾಲೆ ಎಣ್ಣೆ ಬಿಡಬೇಕು. ಕುದ್ದು ಕುದ್ದು ಚೆನ್ನಾಗಿ ಎಣ್ಣೆ ಬಿಡ್ತು ಅಂತಂದರೆ ಚೆನ್ನಾಗಾಗುತ್ತೆ, ಅಂದರೆ ಮಸಾಲೆ ಬೆಂದಿದೆ ಅಂತ.
ಹಾಗೆಯೇ ನಾನು ಇನ್ನೊಂದು ಕಡೆ ಫ್ರೈಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಅದಕ್ಕೆ ಒಂದು 5ರಿಂದ 6 ಹಸಿಮೆಣಸು, ಚೂರು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಾಗೆ ಕಾಳು ಮೆಣಸು ಇದಿಷ್ಟನ್ನು ಹಾಕಿ ರುಬ್ಕೊಂಡು ಚೂರು ತರಿ ತರಿ ಆಗ್ತಿದ್ದಂಗೆ ಇದಕ್ಕೇ ಒಂಚೂರು ಕಬಾಬ್ ಪೌಡ್ರು, ಅರಿಶಿಣ ಮತ್ತು ಹುಣಸೆಹಣ್ಣಿನ ನೀರು ಹಾಕಿ ರುಬ್ಕೊಂಡಿದ್ದೀನಿ. ಇದನ್ನು ನೈಸಿಗೆ ರುಬ್ಕೊಂಡ್ಬಿಡ್ಬೇಕು. ನೋಡಿ ಇಲ್ಲಿ ಈ ಥರ ನೈಸಿಗೆ ರುಬ್ಕೊಂಡು ಅದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಉದುರಿಸಿದ್ದೀನಿ ನಾನಷ್ಟೇ. ಇದನ್ನು ಹಚ್ಚಿ ಕ್ಲೀನಾಗಿ ಫಿಶ್ಶಿಗೆ ಈ ಥರ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ತಕ್ಷಣ ಹಾಕಿದ್ದೆ ನಾನು ಹಂಚಿಗೆ. ಮತ್ತು ಅದನ್ನು ಮ್ಯಾರಿನೇಟ್ ಮಾಡಿ ಇಡಲಿಲ್ಲ ನಾನು. ತಕ್ಷಣ ಈ ಥರ ಮಾಡಿ ಫ್ರೈ ಮಾಡಿದ್ದೀನಿ. ನೋಡಿ ಇದು ಎಷ್ಟು ಚೆನ್ನಾಗಿ ಕೋಟಿಂಗ್ ಆಗಿದೆ ಅಂತ ಹೇಳಿ. ಆ್ಯಕ್ಚುಲಿ ನಾನು ಅದನ್ನು ಡಬಲ್ ಲೇಯರ್ ಅಂದರೆ 2 ಸತಿ ನಾನು ಮಸಾಲೆನ ಹಚ್ಚಿ ಫ್ರೈ ಮಾಡಿದ್ದೀನಿ. ಆವಾಗ ಏನಾಗುತ್ತೆ ಅಂತಂದರೆ ಮಸಾಲೆ ಅಂದರೆ ನಾವೀಗ ಸುಮಾರು ತನಕ ಅದನ್ನು ಹಚ್ಚಿ ಇಡಲ್ಲಲ್ಲ, ಮ್ಯಾರಿನೇಟ್ ಮಾಡಿ ಇಡಲ್ಲಲ್ಲ, ಹಾಗಾಗಿ ಮಸಾಲೆ ಅಷ್ಟು ಇದರಲ್ಲಿ ಹಿಡ್ದಿರಲ್ಲ. ಸೊ ಹಾಗಾಗಿ ಡಬಲ್ ಕೋಟಿಂಗ್ ಹಾಕಿದ್ವಿ ಅಂತಂದರೆ ಮಸಾಲೆ ಚೆನ್ನಾಗಾಗುತ್ತೆ ಮೀನಿಗೆ. ಸೀ ಫಿಶ್ ಆಗಿರೋದ್ರಿಂದ ಮಸಾಲೆ ಚೆನ್ನಾಗಿ ಅಂಟುತ್ತೆ. ಹಾಗಾಗಿ ಡಬಲ್ ಕೋಟಿಂಗ್ ಈ ರೀತಿ ಮಸಾಲೆನ ಹಾಕ್ತೀನಿ. ನಾನು ಈ ಮೀನಿಗೆ ಅಂತಲ್ಲ, ಹೊಳೆ ಮೀನಿಗೂ ಕೂಡ ಇದೇ ಥರ ಡಬಲ್ ಕೋಟಿಂಗ್ ಆಗಿ ಫ್ರೈ ಮಾಡ್ತೀನಿ. ತುಂಬ ಚೆನ್ನಾಗಾಗುತ್ತೆ. ಸುಮಾರಷ್ಟು ಹೋಟೆಲ್ಸ್ಗಳಲ್ಲೆಲ್ಲ ಇದೇ ಥರ ಮಾಡ್ತಾರೆ. ಸೊ ಹಾಗಾಗಿ ನಾನು ಅದೇ ಟ್ರಿಕ್ಸ್ನ ಯೂಸ್ ಮಾಡ್ತೀನಿ ಫ್ರೈ ಮಾಡಲಿಕ್ಕೆ. ನೋಡಿ ಇಲ್ಲಿ ಕಂಪ್ಲೀಟಾಗಿ ಇದೀಗ ಫ್ರೈ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಆಮೇಲೆ ಈ ಮೀನು ಆ್ಯಕ್ಚುಲಿ ಇದು ವೈಟ್ ಪಾಪ್ಲೆಟ್ ಏನಿದೆ ಬೇಗನೆ ಬೇಯುತ್ತೆ ಮೀನು. ಸೊ ಇವತ್ತಿನ ಊಟ ರೆಡಿ ಆಯಿತು. ಬನ್ನಿ ಊಟ ಮಾಡೋಣ.